ವಿದ್ಯಾದೀಪ ಕಾರ್ಯಕ್ರಮ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಸಂಬಾಪುರ್. ದಿನಾಂಕ 31-7-2025, ವಾರ ಗುರುವಾರ. ನನ್ನ ಹೆಸರು ಅಮರೀನ್.
ನನ್ನ ಹೆಸರು ಶ್ವೇತಾ.
ಸಾರ್ಥಕ ಬದುಕಿನ ಸಾಧಕ ಡಿವಿಜಿ ಹಾಗೂ ಅವರ ಹೆಂಡತಿಯ ನಡುವಿನ ಸಂಭಾಷಣೆಯನ್ನು ನಾಟಕ ರೂಪದಲ್ಲಿ ಹೇಳುತ್ತೇವೆ.
ನಾನು ಡಿವಿಜಿಯವರ ಗಂಡನ ಪಾತ್ರವನ್ನು ವಹಿಸಿದ್ದೇನೆ.
ನಾನು ಹೆಂಡತಿಯ ಪಾತ್ರವನ್ನು ವಹಿಸುತ್ತಿದ್ದೇನೆ.
ನೀನು ಉತ್ಸವಕ್ಕೆ ಹೋಗಲಿಲ್ಲವೇ?
ಇಲ್ಲ.
ಏಕೆ?
ಮಕ್ಕಳನ್ನು ಕಳಿಸಿದ್ದೇನಲ್ಲ.
ಅವರು ನಮ್ಮ ಸಂಬಂಧಿಕರು, ಬೇಸರ ಪಡುವುದಿಲ್ಲವೇ?
ಮನೆಯಲ್ಲಿ ಯಾರಾದರೂ ಇರಬೇಕಲ್ಲ.
ನಾನು ಇರುತ್ತೇನೆ, ಹೋಗಿ ಬಾ.
ನಾನು ಹೇಳಬಾರದು ಎಂದಿದ್ದೆ. ನನ್ನ ಬಾಯಿಯನ್ನು ಪಟ್ಟು ಹಿಡಿದು ನೀವು ಹೇಳಿಸಿಬಿಟ್ಟಿರಿ. ನನ್ನ ಹತ್ತಿರ ಇರುವುದು ಇದೊಂದೇ ಸೀರೆ. ಇದು ಕೂಡ ಒಂದೆರಡು ಕಡೆ ಹರಿದಿದೆ. ನಾನು ಈ ಸೀರೆಯನ್ನು ಹೊರಗಡೆ ಹಾಕಿಕೊಂಡು ಹೋದರೆ ಜನ ನಮ್ಮನ್ನು ಆಡಿಕೊಳ್ಳುವುದಿಲ್ಲವೇ? ಸಂಬಂಧಿಕರ ಮನೆಗೆ ಹೋಗಿ ಬರುವುದು ನನ್ನ ಹೇಗೆ ಕರ್ತವ್ಯವೋ, ನಿಮ್ಮ ಮರ್ಯಾದೆಗೆ ಯಾರೂ ಊನ ಬಾರದೆಂದ ನನ್ನ ಕರ್ತವ್ಯ ಅಲ್ಲವೇ? ಈ ನಾಟಕದಲ್ಲಿ ಡಿವಿ ಹೆಂಡತಿಯು ಗಂಡನ ಮರ್ಯಾದೆಗೆ ಹೆಚ್ಚಿನ ಬೆಲೆಯನ್ನು ಕೊಡುತ್ತಿದ್ದಾಳೆ. ಧನ್ಯವಾದಗಳು.
ಧನ್ಯವಾದಗಳು.